ಉತ್ತರಕನ್ನಡ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಕುಮಟಾ ಪಟ್ಟಣದ ಡಾಕ್ಟರ್ ಎ ವಿ ಬಾಳಿಗಾ ಕಾಲೇಜಿನಲ್ಲಿ ಜೂನ್ 4ರಂದು ನಡೆಯಲಿರುವ ಮತ ಎಣಿಕೆಗೆ ಸಕಲ ಸಿದ್ಧತೆ ನಡೆದಿದೆ.
ಉತ್ತರಕನ್ನಡ ಲೋಕಸಭಾ ಚುನಾವಣೆಗೆ ಮೇ 7ರಂದು ಮತದಾನ ನಡೆದಿದ್ದು, ಅಂದೇ ಮತಯಂತ್ರಗಳು ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನಲ್ಲಿರುವ ಸ್ಟ್ರಾಂಗ್ ರೂಮ್ ಸೇರಿದ್ದವು. ಜೂನ್ 4ರಂದು ಮತ ಎಣಿಕೆ ನಡೆಯಲಿದ್ದು, ಚುನಾವಣಾಧಿಕಾರಿಯಾದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಮಾರ್ಗದರ್ಶನದಲ್ಲಿ ಮತ ಎಣಿಕೆಗೆ ಸಕಲ ಸಿದ್ಧತೆ ನಡೆದಿದೆ. ಬೆಳಿಗ್ಗೆ 7 ಗಂಟೆಗೆ ಚುನಾವಣಾ ಸಿಬ್ಬಂದಿಯು ಹಾಜರಿದ್ದು, 7:30ರಿಂದ ಮತ ಎಣಿಕೆ ಪ್ರಾರಂಭವಾಗಲಿದೆ. ಎಣಿಕಾ ಅಬ್ಸರ್ವರ, ಜಿಲ್ಲಾ ಚುನಾವಣಾಧಿಕಾರಿ ಮತ್ತು ಅಭ್ಯರ್ಥಿ ಹಾಗೂ ಅಭ್ಯರ್ಥಿಗಳ ಏಜೆಂಟ್ಗಳ ಸಮ್ಮುಖದಲ್ಲಿ ಭದ್ರತಾ ಕೊಠಡಿಯನ್ನು ತೆರೆಯಲಾಗುವುದು. ಮೊದಲು ಪೋಸ್ಟಲ್ ಮತಗಳ ಎಣಿಕೆ ಪ್ರಕ್ರಿಯೆ ನಡೆಯಲಿದೆ. 20 ಟೇಬಲ್ಗಳಲ್ಲಿ ಪೋಸ್ಟಲ್ ಮತಗಳ ಎಣಿಕೆ ನಡೆಯಲಿದ್ದು, 20 ಮಂದಿ ಸಹಾಯಕ ಎಣಿಕೆ ಅಧಿಕಾರಿಗಳು, 40 ಮಂದಿ ಎಣಿಕೆ ಸಹಾಯಕರು ಮತ್ತು 20 ಮೈಕ್ರೋ ಅಬ್ಸರ್ವರ್ ನೇಮಿಸಲಾಗಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದರಂತೆ ಎಂಟು ಮತ ಎಣಿಕೆ ಕೊಠಡಿಗಳನ್ನು ಗುರುತಿಸಲಾಗಿದೆ. ಪ್ರತಿ ಕೊಠಡಿಗೆ 14 ಟೇಬಲ್ಗಳನ್ನು ಅಳವಡಿಸಲಾಗಿದ್ದು, ಸುಮಾರು 23 ಸುತ್ತಿನಲ್ಲಿ ಮತ ಎಣಿಕೆ ನಡೆಯಲಿದೆ. ಮತ ಎಣಿಕೆ ಕಾರ್ಯಕ್ಕೆ 112 ಮತ ಎಣಿಕೆ ಮೇಲ್ವಿಚಾರಕರು, 112 ಮತ ಎಣಿಕೆ ಸಹಾಯಕರು ಹಾಗೂ 112 ಮೈಕ್ರೋ ಅಬ್ಸರ್ವರ್ಗಳನ್ನು ನೇಮಿಸಲಾಗಿದೆ. ಮತ ಎಣಿಕೆ ಸಿಬ್ಬಂದಿಗೆ ಎರಡು ಹಂತದಲ್ಲಿ ತರಬೇತಿಯನ್ನು ನೀಡಲಾಗಿದೆ. ಸುಮಾರು ಮಧ್ಯಾಹ್ನ 12:30 ಗಂಟೆಯೊಳಗೆ ಮತ ಎಣಿಕೆ ಕಾರ್ಯ ಮುಗಿದು ಫಲಿತಾಂಶ ಹೊರಬೀಳಲಿದೆ.
ಜೂನ್ ಮತ ಎಣಿಕೆ ಒಂದು ಕಾರ್ಯಕ್ರಮ ಅಂತಿಮವಾಗಿ ಈ ಚುನಾವಣೆ ಪ್ರಕ್ರಿಯೆ ಕೂಡ ಹೌದು ಅದು. ಸೊ ಇದಕ್ಕೆ ನಮ್ಮ ಚುನಾವಣೆಯ ಸಿಬ್ಬಂದಿಗಳು ಏನಿದ್ದಾರೆ ಮತ ಎಣಿಕೆಗೆ, ಅವರಿಗೆ ಕೊನೆಯ ಒಂದು ಹಂತದ ತರಬೇತಿ ಇವತ್ತು ಆಯೋಜನೆ ಮಾಡಿದ್ವಿ. ಜೊತೆ ಜೊತೆಗೆ ಭದ್ರತಾ ವ್ಯವಸ್ಥೆ ಕೂಡ ಸರಿಯಾಗಿದೆ. ಕೌಂಟಿಂಗ್ ಹಾಲ್ ಮತ್ತು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಗಳನ್ನು ಕೂಡ ನಾವು ಸರಿಯಾಗಿ ಪರಿಶೀಲನೆ ಇದೆಯಾ ಅನ್ನುವಂಥ ಪರಿಶೀಲನೆ ಇದನ್ನೆಲ್ಲ ನೋಡಿದ್ವಿ. ಸೊ ಅಂತಿಮವಾಗಿ ಏನು ಮತ ಎಣಿಕೆಗೆ ಸಿದ್ಧತೆ ಆಗಬೇಕಾಗಿತ್ತು, ಅದೆಲ್ಲ ಸಿದ್ಧತೆ ಮುಕ್ತಾಯಗೊಂಡಿದೆ. ಅದನ್ನು ಒಂದು ರೌಂಡ್ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಸೊ ನಾಳೆ ಬೆಳಗ್ಗೆ ಸರಿಯಾಗಿ 7 ಗಂಟೆಗೆ ನಮ್ಮ ಮತಗಟ್ಟೆಗೆ, ಸಾರಿ, ನಮ್ಮ ಸ್ಟ್ರಾಂಗ್ ರೂಮ್ಗೆ ಎಲ್ಲ ಜನ ಬರ್ತಾರೆ. ಕೌಂಟಿಂಗ್ ಸಿಬ್ಬಂದಿ ಇರ್ಬೋದು ಮತ್ತು ಮತ ಎಣಿಕೆಗೆ ಅಪಾಯಿಂಟ್ ಆದಂತಹ ಚುನಾವಣೆಯ ಎಣಿಕೆ ಸಿಬ್ಬಂದಿಗಳು ಜೊತೆ ಜೊತೆಗೆ ಎಣಿಕೆ ಏಜೆಂಟ್ಗಳು ಬರ್ತಾರೆ, ಅಂದರೆ ನಮ್ಮ ಕ್ಯಾಂಡಿಡೇಟ್ಗಳಿಂದ ಅಪಾಯಿಂಟ್ ಆದಂಥವ್ರು. ಸೊ ನಾವು 7:30 ಅಂದರೆ ಪೋಸ್ಟಲ್ ಬ್ಯಾಲೆಟ್ ಮತ ಎಣಿಕೆ ಸ್ಟಾರ್ಟ್ ಆಗುತ್ತೆ. 8 ಗಂಟೆಗೆ EVM ಮತ ಎಣಿಕೆ ಸ್ಟಾರ್ಟ್ ಆಗುತ್ತೆ.
ಎಷ್ಟು ತಾಸು ತಗೊಳ್ಬೋದು ಅಂದಾಜು?
ಅಂದಾಜು ನಾವು 12, 12:30 ಅಂದರೆ ಮತ ಎಣಿಕೆ ಪ್ರಕ್ರಿಯೆ ಮುಗಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಮುಗೀತದೆ.
ಸೊ ಈ ಡಾಕ್ಟರ್ ಎ ವಿ ಬಾಳಿಗ ಕಾಲೇಜ್ ಸುತ್ತಮುತ್ತ ಆ ಸರೌಂಡಿಂಗಲ್ಲಿ ವಾಹನಗಳು ಅಥವಾ ಓಡಾಟಗಳು?
ಎಲ್ಲನೂ ನಾವು ಒಂದು 100 ಮೀಟರ್ ಬಿಯಾಂಡ್ the gate, ಗೇಟಿಗಿಂದ ಮತ್ತು 100 ಮೀಟರ್ ಆಚೆ ಕೂಡ ನಾವು ಪೂರ್ತಿಯಾಗಿ ಬ್ಯಾರಿಕೇಡಿಂಗ್ ಮಾಡಿದ್ವಿ. ಒಳಗಡೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಎಣಿಕೆ ಸಿಬ್ಬಂದಿ ಹಾಗೂ ಚುನಾವಣೆ ಎಣಿಕೆ ಏಜೆಂಟ್ಗಳು, ಇಷ್ಟು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ.
ಇನ್ನು ಮತ ಎಣಿಕೆಯ ಸುತ್ತಲೂ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದ್ದು, 4 ಡಿಎಸ್ಪಿ, 15 ಇನ್ಸ್ಪೆಕ್ಟರ್, 40 ಪಿಎಸ್ಐ, 54 ಎಎಸ್ಐ, 104 ಹೆಡ್ ಕಾನ್ಸ್ಟೇಬಲ್, 170 ಮಹಿಳಾ ಪಿಸಿ ನಿಯೋಜಿಸಲಾಗಿದೆ. 5 ಡಿಎಆರ್ ತುಕಡಿ, 2 ಕೆಎಸ್ಆರ್ಪಿ ತುಕಡಿ, 1 ಸಿಆರ್ಪಿಎಫ್ ತುಕಡಿಯನ್ನು ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಇನ್ನು ಮತ ಎಣಿಕೆ ಪ್ರಾರಂಭವಾಗಿ ಮುಕ್ತಾಯವಾಗುವ ತನಕ ಹೆಗಡೆ ಸರ್ಕಲ್ನಿಂದ ಹಳಕಾರ್ ಕ್ರಾಸ್ವರೆಗೆ ವಾಹನ ಹಾಗೂ ಸಾರ್ವಜನಿಕ ಸಂಚಾರವನ್ನು ನಿಷೇಧಿಸಲಾಗಿದೆ. ಬದಲಿ ಮಾರ್ಗವಾಗಿ ವಿವೇಕನಗರದ 4ನೇ ಕ್ರಾಸ್ ಮೂಲಕ ವಿವೇಕನಗರ ಶಾಲೆಯ ಪಕ್ಕದ ಮಾರ್ಗವಾಗಿ ರಾಮಲೀಲಾ ಆಸ್ಪತ್ರೆ ಕ್ರಾಸ್, ಎನ್ಎಚ್ 66 ಮುಖಾಂತರ ಕುಮಟಾ ಶಹರಕ್ಕೆ ತಲುಪಲು ಹಾಗೂ ಹಳಕಾರ್ ಕ್ರಾಸ್ನಿಂದ ಹೆಗಡೆಯವರೆಗಿನ ಎಲ್ಲ ಸಾರ್ವಜನಿಕರು ಹಳಕಾರ್ ಕ್ರಾಸ್ನಿಂದ ಚಿತ್ರಗಿ ಮಾರ್ಗವಾಗಿ ಕುಮಟಾ ಶಹರಕ್ಕೆ ತಲುಪಬಹುದಾಗಿದೆ. ಇನ್ನು ಮತ ಎಣಿಕೆ ಕೇಂದ್ರದೊಳಕ್ಕೆ ಕರ್ತವ್ಯ ನಿರ್ವಹಿಸುವ ಚುನಾವಣಾ ಸಿಬ್ಬಂದಿ, ಚುನಾವಣಾ ಏಜೆಂಟ್ಗಳಿಗೆ ಕುಡಿಯುವ ನೀರು ಸೇರಿದಂತೆ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕೇಂದ್ರದೊಳಕ್ಕೆ ಪ್ರವೇಶಿಸುವ ಪ್ರತಿಯೊಬ್ಬರಿಗೆ ಚುನಾವಣಾ ವಿಭಾಗದಿಂದ ಪಾಸ್ ನೀಡಿದ್ದರೂ ಭದ್ರತಾ ಸಿಬ್ಬಂದಿಯು ಒಮ್ಮೆ ಪರಿಶೀಲನೆ ನಡೆಸಿಯೇ ಮತ ಎಣಿಕಾ ಕೇಂದ್ರದೊಳಕ್ಕೆ ಬಿಡುವ ವ್ಯವಸ್ಥೆ ಮಾಡಲಾಗುವುದು ಎಂದು ತಿಳಿಸಲಾಗಿದೆ. Canara Plus News, Kumta.